ಕಲಂ ಎ ಸಬ್ ಕಲಂ ಒನ್ನಲ್ಲಿ ಸ್ಪಷ್ಟ ಉಲ್ಲಂಘನೆ ಆಗಿರುವಂಥದ್ದು. ಆರ್ಟಿಕಲ್ ನೈನ್ಟೀನ್ ಕಲಂ ಒನ್ ಸಬ್ ಕಲಂ ಎಯ ಸ್ಪಷ್ಟ ಉಲ್ಲಂಘನೆ, ಮಾಹಿತಿ ಹಕ್ಕು ಕಾಯ್ದೆಯ ಉಲ್ಲಂಘನೆ ಅಂತ ತೀರ್ಪನ್ನು ನೀಡಲಾಗಿದೆ. ರಾಜಕೀಯ ಪಕ್ಷಗಳಿಗೆ ಬಾಂಡ್ ಮೂಲಕ ದೇಣಿಗೆಯನ್ನ ನೀಡಲಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಪೀಠದಿಂದ ಮಹತ್ವದ ತೀರ್ಪು ಪ್ರಕಟಗೊಂಡಿದೆ. ಪಕ್ಷಗಳ ಫಂಡಿಂಗ್ ಕುರಿತು ಮಾಹಿತಿಯ ಅವಶ್ಯಕ ಅಂತ ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಇಲ್ಲಿ ಬಾಂಡ್ ಮುಖಾಂತರ ದೇಣಿಗೆಯನ್ನ ಪಡ್ಕೊಳ್ಳಾಗ್ತಾ ಇತ್ತು. ಅತಿ ಹೆಚ್ಚು ಇತ್ತೀಚೆಗೆ ನೋಡೋದಾದ್ರೆ ಅತಿ ಹೆಚ್ಚು ಆ ಬಾಂಡ್ನಿಂದ ದುಡ್ಡು ಬಂದಿರುವಂಥದ್ದು ಬಿಜೆಪಿ ಪಕ್ಷಕ್ಕೆ. ನೆಕ್ಸ್ಟ್ ನಂತರದ ಸ್ಥಾನದಲ್ಲಿ ಕಾಂಗ್ರೆಸ್, ಅದಾದ್ಮೇಲೆ ಟಿ ಎಂ ಸಿ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಐವರು ಜಡ್ಜ್ಗಳ ಸಮಿತಿಯಿಂದ ಒಂದು ತೀರ್ಪು ಬಂದಿರುವಂಥದ್ದು. ಚುನಾವಣಾ ಬಾಂಡ್ ಯೋಜನೆ ರದ್ದು, ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ ಅಂತ ತೀರ್ಪನ್ನ ಕೊಡಲಾಗಿದೆ. ಎಲೆಕ್ಟೋರಲ್ ಬಾಂಡ್ಗೆ ಸುಪ್ರೀಂ ತಡೆಯನ್ನ ಹಾಕಿರುವಂಥದ್ದು. ಎಲೆಕ್ಟೋರಲ್ ಬಾಂಡ್ಗೆ ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಹನ್ನೆರಡರಿಂದ ಈವರೆಗಿನ ಎಲೆಕ್ಟೋರಲ್ ಬಾಂಡ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡಬೇಕು ಅಂತ ಎಸ್ ಬಿ ಐ ಮಾಹಿತಿ ಬಹಿರಂಗಪಡಿಸಬೇಕಾಗಿದೆ. ಕಲಂ ಎ ಸಬ್ ಕಲಂ ಒನ್ನಲ್ಲಿ ಸ್ಪಷ್ಟ ಉಲ್ಲಂಘನೆ ಆಗಿರುವಂಥದ್ದು. ಆರ್ಟಿಕಲ್ ನೈನ್ಟೀನ್ ಕಲಂ ಒನ್ ಸಬ್ ಕಲಂ ಎಯ ಸ್ಪಷ್ಟ ಉಲ್ಲಂಘನೆ, ಮಾಹಿತಿ ಹಕ್ಕು ಕಾಯ್ದೆಯ ಉಲ್ಲಂಘನೆ ಅಂತ ತೀರ್ಪನ್ನು ನೀಡಲಾಗಿದೆ. ರಾಜಕೀಯ ಪಕ್ಷಗಳಿಗೆ ಬಾಂಡ್ ಮೂಲಕ ದೇಣಿಗೆಯನ್ನ ನೀಡಲಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಪೀಠದಿಂದ ಮಹತ್ವದ ತೀರ್ಪು ಪ್ರಕಟಗೊಂಡಿದೆ. ಪಕ್ಷಗಳ ಫಂಡಿಂಗ್ ಕುರಿತು ಮಾಹಿತಿಯ ಅವಶ್ಯಕ ಅಂತ ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಇಲ್ಲಿ ಬಾಂಡ್ ಮುಖಾಂತರ ದೇಣಿಗೆಯನ್ನ ಪಡ್ಕೊಳ್ಳಾಗ್ತಾ ಇತ್ತು. ಅತಿ ಹೆಚ್ಚು ಇತ್ತೀಚೆಗೆ ನೋಡೋದಾದ್ರೆ ಅತಿ ಹೆಚ್ಚು ಆ ಬಾಂಡ್ನಿಂದ ದುಡ್ಡು ಬಂದಿರುವಂಥದ್ದು ಬಿಜೆಪಿ ಪಕ್ಷಕ್ಕೆ. ನೆಕ್ಸ್ಟ್ ನಂತರದ ಸ್ಥಾನದಲ್ಲಿ ಕಾಂಗ್ರೆಸ್, ಅದಾದ್ಮೇಲೆ ಟಿ ಎಂ ಸಿ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಐವರು ಜಡ್ಜ್ಗಳ ಸಮಿತಿಯಿಂದ ಒಂದು ತೀರ್ಪು ಬಂದಿರುವಂಥದ್ದು. ಚುನಾವಣಾ ಬಾಂಡ್ ಯೋಜನೆ ರದ್ದು, ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ ಅಂತ ತೀರ್ಪನ್ನ ಕೊಡಲಾಗಿದೆ. ಎಲೆಕ್ಟೋರಲ್ ಬಾಂಡ್ಗೆ ಸುಪ್ರೀಂ ತಡೆಯನ್ನ ಹಾಕಿರುವಂಥದ್ದು. ಎಲೆಕ್ಟೋರಲ್ ಬಾಂಡ್ಗೆ ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಹನ್ನೆರಡರಿಂದ ಈವರೆಗಿನ ಎಲೆಕ್ಟೋರಲ್ ಬಾಂಡ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡಬೇಕು ಅಂತ ಎಸ್ ಬಿ ಐ ಮಾಹಿತಿ ಬಹಿರಂಗಪಡಿಸಬೇಕಾಗಿದೆ. ಕಲಂ ಎ ಸಬ್ ಕಲಂ ಒನ್ನಲ್ಲಿ ಸ್ಪಷ್ಟ ಉಲ್ಲಂಘನೆ ಆಗಿರುವಂಥದ್ದು. ಆರ್ಟಿಕಲ್ ನೈನ್ಟೀನ್ ಕಲಂ ಒನ್ ಸಬ್ ಕಲಂ ಎಯ ಸ್ಪಷ್ಟ ಉಲ್ಲಂಘನೆ, ಮಾಹಿತಿ ಹಕ್ಕು ಕಾಯ್ದೆಯ ಉಲ್ಲಂಘನೆ ಅಂತ ತೀರ್ಪನ್ನು ನೀಡಲಾಗಿದೆ. ರಾಜಕೀಯ ಪಕ್ಷಗಳಿಗೆ ಬಾಂಡ್ ಮೂಲಕ ದೇಣಿಗೆಯನ್ನ ನೀಡಲಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಪೀಠದಿಂದ ಮಹತ್ವದ ತೀರ್ಪು ಪ್ರಕಟಗೊಂಡಿದೆ. ಪಕ್ಷಗಳ ಫಂಡಿಂಗ್ ಕುರಿತು ಮಾಹಿತಿಯ ಅವಶ್ಯಕ ಅಂತ ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಇಲ್ಲಿ ಬಾಂಡ್ ಮುಖಾಂತರ ದೇಣಿಗೆಯನ್ನ ಪಡ್ಕೊಳ್ಳಾಗ್ತಾ ಇತ್ತು. ಅತಿ ಹೆಚ್ಚು ಇತ್ತೀಚೆಗೆ ನೋಡೋದಾದ್ರೆ ಅತಿ ಹೆಚ್ಚು ಬಾಂಡ್ನಿಂದ ದುಡ್ಡು ಬಂದಿರುವಂಥದ್ದು ಬಿಜೆಪಿ ಪಕ್ಷಕ್ಕೆ. ನೆಕ್ಸ್ಟ್ ನಂತರದ ಸ್ಥಾನದಲ್ಲಿ ಕಾಂಗ್ರೆಸ್, ಅದಾದ್ಮೇಲೆ ಟಿ ಎಂ ಸಿ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಐವರು ಜಡ್ಜ್ಗಳ ಸಮಿತಿಯಿಂದ ಒಂದು ತೀರ್ಪು ಬಂದಿರುವಂಥದ್ದು. ಚುನಾವಣಾ ಬಾಂಡ್ ಯೋಜನೆ ರದ್ದು, ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ ಅಂತ ತೀರ್ಪನ್ನ ಕೊಡಲಾಗಿದೆ. ಎಲೆಕ್ಟೋರಲ್ ಬಾಂಡ್ಗೆ ಸುಪ್ರೀಂ ತಡೆಯನ್ನ ಹಾಕಿರುವಂಥದ್ದು. ಎಲೆಕ್ಟೋರಲ್ ಬಾಂಡ್ಗೆ ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಹನ್ನೆರಡರಿಂದ ಈವರೆಗಿನ ಎಲೆಕ್ಟೋರಲ್ ಬಾಂಡ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡಬೇಕು ಅಂತ ಎಸ್ ಬಿ ಐ ಮಾಹಿತಿ ಬಹಿರಂಗಪಡಿಸಬೇಕಾಗಿದೆ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.